ಹೇಳ್ತೀನಿ, ಯಾರೋ ಯಾರೊಬ್ರು ಇಟ್ಕೊಳ್ರಮ್ಮ. ನಮ್ಮ ಇದು ನಮ್ಮ ಇಟ್ಕೊಳ್ಳೋ, ಇದು ನಮ್ಮ ಟೀಮ್, ಇದು ನನ್ನ ಮೈನ್ ಶಕ್ತಿಗಳು ಇವರೆಲ್ಲ. ನನಗೆ ಸಲಗಾಯಿಂದಾನು ನನ್ನ ಜೊತೆಯಲ್ಲಿದ್ದು ಭೀಮಾ ಮುಗಿಸಿ ನೆಕ್ಸ್ಟು ಇವತ್ತು ಅನೌನ್ಸ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಸಿನಿಮಾ ಮಾಡಿದ್ರೆ ನನ್ನ ತಂಬಿಗೆ ಮಾಡ್ತಾ ಇದ್ದೀನಿ ಸಿನಿಮಾನ. ಅದನ್ನ ಆದಷ್ಟು ಜಲ್ದಿ ಅನೌನ್ಸ್ ಮಾಡ್ತೀನಿ. ಇನ್ನೇನು ಆದಷ್ಟು ಜಲ್ದಿ ಅನೌನ್ಸ್ ಮಾಡ್ತೀನಿ. ತಂಬಿ ನನಗೆ ಡೈರೆಕ್ಟ್ ಮಾಡ್ತಾ ಇದ್ದಾನೆ. ಟೈಟ್ಲು ಅವತ್ತು ಹೇಳ್ತೀನಿ ನಾನು. ಸೊ ಹಂಗಾಗಿ ಬಾಯ್ಲಿ ನನಗೆ ತುಂಬ ಗೊತ್ತಿಲ್ಲ, ನನ್ನ ಜೊತೆ ಸ್ಕ್ರಿಪ್ಟಲ್ಲಿ ತುಂಬ ಜರ್ನಿ ಮಾಡ್ತಾನೆ. ಹೆಂಗೆ ಅಂದರೆ ಇಪ್ಪತ್ನಾಲ್ಕು ಗಂಟೆ ಫೋನಲ್ಲಿ, ಮನೆಗೆ ಹೋದ್ರು ಫೋನಲ್ಲಿ, ಎಲ್ಲಿ ಎಷ್ಟೇ ಹೊತ್ತಾದರೂ ಎದ್ದೆದ್ದಿ ಮಾತಾಡು ಅಂತ ನಾವಿಬ್ಬರು ತುಂಬ ಟ್ರಾವೆಲ್ ಮಾಡಿದ್ದೀವಿ. ಸೊ ಹಾಗಾಗಿ ನನ್ನ ಪಲ್ಸ್ ತುಂಬ ಚೆನ್ನಾಗಿ ಗೊತ್ತು. ತುಂಬ ಅದ್ಭುತವಾದ ಒಂದು ಸ್ಕ್ರಿಪ್ಟ್ ಮಾಡಿದ್ದಾನೆ. ಈಗ ಇನ್ಮೇಲೆ ನಾನು ಅನ್ಕೊಂಡಿದ್ದೀನಿ, ನನ್ನ ಬಗ್ಗೆ ಗೊತ್ತಿರೋರು ದಯಮಾಡಿ ಸ್ಕ್ರಿಪ್ಟ್ ಮಾಡಿ, ನಂಗೆ ಅದು ಹೆಲ್ಪ್ ಆಗುತ್ತೆ, ಪ್ರೊಡ್ಯೂಸರ್ಸ್ಗೆ ಹೆಲ್ಪ್ ಆಗುತ್ತೆ ಅಂತ. ಇಲ್ಲಿ ಎರಡು ಥರ ಇದೆ. ಇಲ್ಲಿ ನಾನು ಇವನು ತುಂಬ ಈ ಥರ ತೀಟೆ ಸೀನ್ಗಳೆಲ್ಲ ಮಾಡೋದು ನಾವು, ನಮ್ಮ ಜೊತೆ ಸೀರಿಯಸ್ ಆಗಿ ಮಾಡೋನು ಇವನು. ಈಗಾಗಲೇ ಇವ್ನು ನೋಡಿರ್ತೀರ ನೀವು ಟೈಡಲ್ ಅಂತ. ಸೊ ಹಾಗಾಗಿ ಇವ್ನು ತುಂಬಾ ತೀಟೆ, ಇವ್ನು ತೀಟೆ ಇಲ್ಲ, ಇವ್ನು ತುಂಬಾ ಸೀರಿಯಸ್. ಹೆಂಗೆ ಅಂದ್ರೆ ನೀವು ನಂಬಲ್ಲ, ಇವನ್ ಮಾಡೋ ಕೆಲಸ ಹೆಂಗಿರುತ್ತೆ ಅಂದ್ರೆ, ಬಾಸ್ ನೀ ಕಾಲ್ ಮುಗಿತೀನಿ ಬಿಟ್ಬಿಡೋ ಸಾಕು ಲೇ, ಹೋಗ್ಲಿ ಅಂದ್ರು ಬಿಡಲ್ಲ, ಅಷ್ಟು ಹಠ ಮಾಡಿ ನಿಂತ್ಕೊಂತಾನೆ. ಸೊ ಹಾಗಾಗಿ ನನ್ನ ಇವತ್ತು ಭೀಮದ ಗೆಲುವಿಗೆ ಪ್ರೊಡ್ಯೂಸರ್ಸ್ ಹೆಂಗ್ ಕಾರಣನೋ ಹಂಗೆ ನನ್ನ ತಂಡ ತುಂಬಾ ಕಾರಣ. ಇದರಲ್ಲಿ ತುಂಬಾ ದೊಡ್ಡ ಇದು ಮಾಡಿದ್ದಾರೆ. ಮೌರ್ಯ ಬಾ, ಮೌರ್ಯ ತುಂಬಾ ವಿಚಾರವಂತ, ತುಂಬಾ ತುಂಬಾ ಗುಣವಂತ, ಮಾತಾಡಲ್ಲ, ತುಂಬಾ ತುಂಬಾ ಒಳ್ಳೊಳ್ಳೆ ವಿಷಯಗಳನ್ನ ನೇರ್ ನೇರವಾಗಿ ಅಂದ್ಬಿಡ್ತಾನೆ, ಅದು ತುಂಬಾ ಚೆನ್ನಾಗಿರುತ್ತೆ. ಇವತ್ತು ಇಡೀ ಭೀಮಾ ಜೊತೆ ನಿಂತು ಇವತ್ತೆಲ್ಲ ವರ್ಕ್ ಮಾಡಿ ಇವತ್ತು ಯಶಸ್ಸಿಗೆ ಕಾರಣ ಆಗಿರೋ ಮೌರ್ಯ, ನಿಂಗೂ thanks ಹೇಳ್ತೀನಿ ಮೌರ್ಯ. Thank you. ನಾನು ತುಂಬಾ ಅದ್ಭುತವಾದ ನನಗೊಂದು ತಮ್ಮದಿರ್ತಾರ ಬಾರೋ ಜೀವ ಜೀವನ್ ಮೋಸ್ಟ್ಲಿ ನೀವು ನೋಡಿರ್ತೀರಾ, ಅವನು ಒಂದು ಸಿನಿಮಾ ಮಾಡಿದ್ದಾರೆ, ಆಮೇಲೆ ಹೇಳ್ತೀನಿ. ಸರಿ, ಇವನು ನನ್ನ ಚಿಕ್ಕ ಮಗುವಿಂದ ನೋಡಿದ್ದೀನಿ ಇವನ್ನ ನಮ್ಮ ಏರಿಯಲ್ಲಿ. ಇವನಿನ್ನ ಇಷ್ಟುದ್ದ ಇದ್ದ, ಆವಾಗಿಂದ ನೋಡಿದ್ದೆ ಇವನ್ನ. ಹಿಂಗೆ ಸಿನಿಮಾ ಹುಚ್ಚಿಡ್ಸ್ಕೊಂಡ್ಬಿಟ್ಟಿದ್ದಾನೆ ಪಾಪ, ಏನು ಮಾಡೋಕ್ಕಾಗಲ್ಲ. ಇವಾಗೆಲ್ಲ ಬ್ಯಾಡ್ ಹ್ಯಾಬಿಟ್ಸ್ ಬಿಟ್ಬಿಟ್ಟಿದೆಯಲ್ಲ, ಸಣ್ಣ ಆದ ಏನು ಅಂದ್ರೆ ನಾ ಬ್ಯಾಡ್ ಹ್ಯಾಬಿಟ್ಸ್ ಎಲ್ಲ ಬಿಟ್ಟಿದ್ದೀನಿ ಅಂತ ಖುಷಿ ಖುಷಿ ಆಯ್ತು ಅದು ಹೇಳಿದಾಗ. Thank you. ಈಗ ನಾನು ಅನ್ಕೊಂಡಿರೋದು ಮಹೇಶ್ ಮಾಡಿದ್ಮೇಲೆ ವೀರ ಕೂಡ ಲೈನ್ ಮಾಡ್ತಿದ್ದಾನೆ ಈಗ. ವೀರನು ಸ್ಕ್ರಿಪ್ಟ್ ಮಾಡಕ್ಕೆ ಹೇಳಿದ್ದೀನಿ, ಜೊತೆಯಲ್ಲಿ ಮೌರ್ಯಾಗೂ ಹೇಳಿದ್ದೀನಿ ಮಾಡುವಂತ. ಯಾಕೆಂದ್ರೆ ನಾವೆಲ್ಲ ತುಂಬ ಟ್ರಾವೆಲ್ ಮಾಡೋದು, ನಮ್ಮ ಪಲ್ಸ್ಗಳು ಗೊತ್ತಿರುತ್ತೆ ಅವ್ರಿಗೆ. ಸೊ ನಾವು ನಾವೇ ಮಾಡಿದಾಗ ಒಂದಷ್ಟು ಒಳ್ಳೆ ಒಳ್ಳೆ ಸ್ಕ್ರಿಪ್ಟ್ಗಳನ್ನ ಹೊರಗಡೆ ತರ್ಬೋದು ಅನ್ನೋ ನನ್ನ ಆಸೆಯಲ್ಲಿ ಮಾಡಿದ್ದೀನಿ, ಅದನ್ನು ಮಾಡ್ತೀನಿ ಕೂಡ. ಡೆನಿಸ್ ಬಾ, ಡೆನಿಸ್ ಲಾರೆಂಟ್ ಅಂತ ಹೇಳಿ ನಮ್ಮ ಸಿನಿಮಾಗೆ ಒಂದು ಟೀಮ್ನ ಕಟ್ಕೊಟ್ಟ, ಒಂದು ಶಕ್ತಿ, ಒಂದು ಬಲ. ಅದು ಹೆಂಗೆ ಅಂದ್ರೆ ನಾನು ಕೊನೆಗೆ ಬಿಡ್ಲಿಲ್ಲ. ಇವ್ರ ಫಾ ನಿಮ್ಮ ಫಾದರ್ ಹೇಗಿದ್ದಾರೆ ಕರ್ಕೊಂಬ ಅಂತ ತೋರಿಸ್ದೆ. ಕರ್ಕೊಂಬಂದು ಅವರೇ ಕಾಂಪ್ರಮೈಸ್ ಆಂಟನಿ, ಇವ್ರ ಫಾದರ್. ಇವ್ರ ಮನೆಯಲ್ಲಿ ಇವ್ರ ಮನೇಲಿ ಖುಷಿ ವಿಷಯ ಏನು ಅಂದ್ರೆ, ಇವ್ರ ಅಪ್ಪನಿಗೆ ಐದು ಜನ ಮಕ್ಕಳು ಮಗ, ಐದು ಜನ ಮಕ್ಕಳಲ್ಲಿ ಒಬ್ಬರು ಮಾಡಿಲ್ಲ, ಎಲ್ಲರ ಕೈಲಿ ಆಕ್ಟ್ ಮಾಡಿಸ್ಬಿಟ್ಟೆ. ಅವ್ರು ಎಲ್ಲರೂ ಮಾಡ್ಬಿಟ್ರಾ? ಎಲ್ಲರೂ ಮಾಡ್ಬಿಟ್ರಾ? ಎಲ್ಲರೂ ಆಕ್ಟ್ ಮಾಡ್ಬಿಟ್ರು. ಸೊ ಹಂಗಾಗಿ ನಿಮ್ಮ ಮನೆ ಎಷ್ಟು ದೊಡ್ಡ ಕಲಾವಿದ್ರ ಮನೆಯಪ್ಪ ಅಂತ ನಂಗೆ ಖುಷಿ ಆಯ್ತು. ಹಾಗಾಗಿ thank ತುಂಬಾ thanks, ತುಂಬಾ thanks ಡೆನ್ನಿಸ್ಗೆ. ತುಂಬಾ ಸಪೋರ್ಟ್ ಮಾಡಿದ, ನಿಂತ್ಕೊಂಡಿದ್ದ. ಒಳ್ಳೇದಾಗ್ಲಿ ನಿಮ್ಗೆ, ಒಳ್ಳೇದಾಗ್ಲಿ. Thank you very much ಎಲ್ರಿಗೂ. ತಂಬಿ, ವೀರ, ಮೌರ್ಯ, ಡೆನಿಸ್, ಜೀವ, ಕೂತ್ಕೊಳ್ಳಿ. ನೀನ್ ಹೇಳಿ ಮಾತಾಡೋ. <laughs> ಏ.